ಕಾರ್ಕಳದ ಪ್ರವಾಸೋದ್ಯಮಕ್ಕೆ ದೊಡ್ಡ ಉತ್ತೇಜನವನ್ನು ನೀಡಬೇಕು ಅನ್ನುವಂಥ ಹಿನ್ನೆಲೆಯಿಂದ ಆರಂಭವಾದಂತಹ ಪರಶುರಾಮ ಥೀಮ್ ಪಾರ್ಕು ಕಾಂಗ್ರೆಸ್ಸು ವಿನಾಕಾರಣ ವಿವಾದಗಳನ್ನು ಹುಟ್ಟುಹಾಕಿ ಪ್ರವಾಸೋದ್ಯಮದ ಕಗ್ಗೊಲೆಯನ್ನು ಇವತ್ತು ನಡೆಸಿದೆ. ನಾನು ಆರೋಪಗಳಿಗೆ, ಟೀಕೆಗಳಿಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಎಲ್ಲೂ ಉತ್ತರವನ್ನು ಕೊಟ್ಟಿಲ್ಲ. ಮೊದಲ ಬಾರಿಗೆ ಸುಳ್ಳಿನ ಮೆರವಣಿಗೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ದಿದ್ರಿಂದ ಅನಿವಾರ್ಯವಾಗಿ ಇವತ್ತು ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಬೇಕು ಅಂತ ನಾನು ಬಂದಿದ್ದೇನೆ. ದಯಮಾಡಿ ಒಂದು ಎರಡು ಮೂರು ಸಂಗತಿಗಳನ್ನ ಹೇಳಲಿಕ್ಕೆ ನಂಗೆ ಸಮಯದ ಅವಕಾಶವೂ ಬೇಕಾಗಿದೆ. ನಿಮ್ಮ ಮುಂದೆ ಅದನ್ನು ಪ್ರಸ್ತುತಪಡಿಸಿ ನಂತರ ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರುವಂತಹ ಚರ್ಚೆಗಳಿಗೆ ನಾನು ಬರ್ತೇನೆ. ಪರಶುರಾಮ ಥೀಮ್ ಪಾರ್ಕಿಗೆ ಸಂಬಂಧಪಟ್ಟಂತೆ ಆ ಜಾಗ ಯಾವ ರೀತಿ ಇತ್ತು ಹಿಂದೆ, ನಂತರ ಅದು ಯಾವ ರೀತಿ ಮಾರ್ಪಾಡಾಗಿತ್ತು ಆಗಿದೆ ಎನ್ನುವಂಥದ್ದು ಸ್ಥಳೀಯವಾಗಿ ತುಂಬಾ ಜನರಿಗೆ ಗೊತ್ತಿದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಜನ ಹಾದು ಹೋಗುವಂತಹ ಸಂದರ್ಭದಲ್ಲಿ ಅಪಾರ ಸಂಖ್ಯೆಯಲ್ಲಿ ಪ್ರವಾಸೋದ್ಯಮವನ್ನು ಸೆಳಿಬೇಕು ಅಂತೇಳಿ ಆರಂಭವಾದಂಥ ಯೋಜನೆ. ಮೊದಲ ಪೇಜಿನಲ್ಲಿ ನಾನು ಕೊಟ್ಟಿದ್ದೇನೆ. ಹನ್ನೊಂದು ಕೋಟಿ ರೂಪಾಯಿಯ ಯೋಜನೆಯನ್ನ ಇದಕ್ಕೆ ಸಿದ್ಧಪಡಿಸಿದ್ದು. ಸರ್ಕಾರ ಬಿಡುಗಡೆ ಮಾಡಿದ್ದು ಆರು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಅನುದಾನವನ್ನು ಮಾತ್ರ. ಇನ್ನು ನಾಲ್ಕೂವರೆ ಕೋಟಿ ರೂಪಾಯಿ ಮಂಜೂರಾತಿ ಆಗಿದ್ರೂ ಕೂಡ ಬಿಡುಗಡೆ ಆಗಿಲ್ಲ. ಮತ್ತು ಈ ಯೋಜನೆ ಆರಂಭ ಆದ ನಂತರ, ಚುನಾವಣೆಗಳು ಪ್ರಕ್ರಿಯೆಗಳು ಮುಗಿದ ನಂತರ ಸೋಲಿನ ಹತಾಶೆಯಿಂದ ಸೋಲಿನ ಹತಾಶೆಯಿಂದ ಯಾವ ರೀತಿಯಾದಂತಹ ಸುಳ್ಳು ಆರೋಪಗಳನ್ನ ಸೃಷ್ಟಿ ಮಾಡ್ತಾ ಹೋದ್ರು. ಪ್ರತಿದಿನ ಒಂದಲ್ಲ ಒಂದು ರೀತಿಯಾದಂತಹ ಆರೋಪಗಳು ಯಾವ ರೀತಿ ಬದಲಾಗ್ತಾ ಹೋಯಿತು. ಒಂದು ವರ್ಷದ ಕೆಳಗಡೆ ಅವತ್ತು ಅವರು ಮಾಡಿದಂತ ಆರೋಪ ಇವತ್ತು ಅವರು ಅದನ್ನು ಹೇಳಕ್ಕೆ ತಯಾರಿಲ್ಲ. ಮೂಲ ಸಂಗತಿಗಳು ಪ್ರತಿನಿತ್ಯ ಬದಲಾಗ್ತಾ ಬದಲಾಗ್ತಾ ಪ್ರವಾಸೋದ್ಯಮದ ಕಗ್ಗೊಲೆ ಇವತ್ತು ನಡೆದಿದೆ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ವಿಷಾದನೀಯ ಇದೆ. ಇದರ ವಿನ್ಯಾಸವನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಅನುಮತಿಯನ್ನು ತೆಗೆದುಕೊಂಡು ಇದರ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದು.
ಬಹಳ ಆಶ್ಚರ್ಯ ಅಂತಂದ್ರೆ, ನನಗೆ ಗೊತ್ತಿದ್ದಂತೆ ನಿಮಗೆ ನನ್ಗಿಂತ ಅನುಭವಿ ಪತ್ರಕರ್ತರು ಇಲ್ಲಿದ್ದಾರೆ, ಸರ್ಕಾರದ ಒಂದು ಯೋಜನೆ ಜಿಲ್ಲಾಡಳಿತಕ್ಕೆ ಅಥವಾ ಇಲಾಖೆಗೆ, ಸರ್ಕಾರದ ಒಂದು ಯೋಜನೆ ಜಿಲ್ಲಾಡಳಿತಕ್ಕೆ ಅಥವಾ ಇಲಾಖೆಗೆ ಹಸ್ತಾಂತರಗೊಳ್ಳಿಕ್ಕಿಂತ ಮುಂಚೆನೆ ತನಿಖೆಗೆ ಒಳಪಟ್ಟಂತ ಮೊದಲ ಘಟನೆ ಇದು. ಇನ್ನು ಇಡೀ ಯೋಜನೆ ಹಸ್ತಾಂತರವೇ ಗೊಳ್ಳಿಲ್ಲ, ಅದು ಪ್ರವಾಸೋದ್ಯಮಕ್ಕೂ ಬಿಟ್ಟುಕೊಟ್ಟಿಲ್ಲ, ಜಿಲ್ಲಾಡಳಿತಕ್ಕೂ ಕೂಡ ಬಿಟ್ಟುಕೊಟ್ಟಿಲ್ಲ. ನಿರ್ಮಿತಿ ಕೇಂದ್ರ ಈ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಇದೆ. ಆ ಚಟುವಟಿಕೆ ನಡೀತಾ ಇರೋ ಹಸ್ತಾಂತರಗೊಳ್ಳಿಕ್ಕಿಂತ ಮುಂಚೆನೆ ಆರೋಪ ಪ್ರತ್ಯಾರೋಪಗಳು ಬಂದು ತನಿಖೆಗಳು ಒಳಪಡುತ್ತೆ. ಕಳೆದ ನನಗೆ ನೆನಪಿದ್ದಂತೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಇಪ್ಪತ್ತ್ ಮೂರು ಸೆಪ್ಟೆಂಬರ್ನಲ್ಲಿ ನಾನು ಐದು ವಿಷಯಗಳನ್ನು ಸ್ಪಷ್ಟ ಮಾಡಿದ್ದೆ. ಇವತ್ತು ಕೂಡ ಐದು ಐದು ವಿಷಯಗಳಿಗೆ ನಾನು ಬದ್ಧನಾಗಿದ್ದೇನೆ. ಮೊದಲನೇದು, ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿದ್ರೆ ತನಿಖೆ ಆಗಲಿ ಅಂತ ನಾನು ಅವತ್ತು ಹೇಳಿದ್ದೆ, ಇವತ್ತು ಅದಕ್ಕೆ ಬದ್ಧನೆ. ಎರಡನೇದು, ಬಾಕಿ ಇರುವಂತಹ ಹಣ ಬಿಡುಗಡೆ ಆಗಲಿ ಅಂತ ಹೇಳಿತ್ತು. ಮೂರನೇದು, ಬೇಗ ಪ್ರವಾಸೋದ್ಯಮಕ್ಕೆ ತೆರವುಗೊಳ್ಳಬೇಕು ಅಂತ ಹೇಳಿತ್ತು. ನಾಲ್ಕನೇದು, ಕಾಮಗಾರಿಯನ್ನು ತಕ್ಷಣ ಪ್ರಾರಂಭ ಮಾಡಿ ಅಂತ ಹೇಳಿದ್ವಿ. ಐದನೇದು, ಪ್ರವಾಸೋದ್ಯಮದ ಬಗ್ಗೆ, ಪಾರ್ಕಿನ ಬಗ್ಗೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ನಲ್ಲಿ ನಾನು ಹೇಳಿದ್ದೆ. ಅವತ್ತಿನಿಂದ ಇದೇ ವಿಷಯವನ್ನು ಪದೇ ಪದೇ ಉಲ್ಲೇಖ ಮಾಡ್ತಾನೆ ಇದ್ದೀವಿ. ಆದ್ರೆ ಯಾವ ವಿಷಯವನ್ನು ಕೂಡ ಕಾಂಗ್ರೆಸ್ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ, ಸರ್ಕಾರ ಆಗ್ಲಿ ಮಾತಾಡ್ತಾ ಇಲ್ಲ. ಹಣ ಬಿಡುಗಡೆ ಮಾಡಲಿಲ್ಲ, ಕಾಮಗಾರಿಯನ್ನ ಪ್ರಾರಂಭ ಮಾಡಲಿಲ್ಲ, ಪ್ರವಾಸೋದ್ಯಮಕ್ಕೆ ಅದು ತೆರವು ಕೊಡಲಿಲ್ಲ. ಅಪಪ್ರಚಾರಗಳು ನಿರಂತರವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಪತ್ರಿಕಾಗೋಷ್ಠಿಗಳಲ್ಲಿ ಅವ್ರು ಮಾಡ್ತಾನೆ ಬಂದಿದ್ದಾರೆ. ನನಗೆ ಬಹಳ ಆಶ್ಚರ್ಯ ಆಗಿದ್ದು, ನಾನು ಅದನ್ನು ಬೇರೆ ಕಡೆಗಳಲ್ಲಿ ಪ್ರಸ್ತಾಪ ಮಾಡೋಣ ಇದ್ದೇನೆ. ಜಿಲ್ಲಾ ಪೊಲೀಸ್ ಇಲಾಖೆ ಒಂದು ಹೊಸ ಪರಂಪರೆಯನ್ನು ಹುಟ್ಟು ಹಾಕ್ತಿಲ್ಲಿ. ಏನು ಪರಂಪರೆಯನ್ನು ಹುಟ್ಟು ಹಾಕಿದೆ ಅಂತ ಕೇಳಿದ್ರೆ, ನಾನು ಮೊದಲನೇ ಹೇಳಿದ್ದು ಹಸ್ತಾಂತರಗೊಳ್ಳಿಕ್ಕಿಂತ ಮುಂಚೆನೆ ತನಿಖೆಗೆ ಒಳಪಡಿಸಿರೋದು. ಇದು ಒಂದು ಭಾಗ ಇರಲಿ, ತನಿಖೆಗೆ ನಾನು ವಿರೋಧ ಮಾಡ್ತಾ ಇಲ್ಲ. ಒಂದು ಸರ್ಕಾರಿ ಕಾಮಗಾರಿ, ಸರ್ಕಾರಿ ಕಾಮಗಾರಿ ಚೆನ್ನಾಗಿಲ್ಲ ಅಂತಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಇಲ್ಲಿ ಇಲಾಖೆ ಗುತ್ತಿಗೆದಾರರ ಮೇಲೆ ಮೊಕದ್ದಮೆಯನ್ನು ದಾಖಲಿಸಬೇಕು. ಯಾರೋ ಅಂಗನವಾಡಿ ಸರಿ ಮಾಡಲಿಲ್ಲ, ಆ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಬೇಕು. ಯಾರೋ ಶಾಲೆ ಕಟ್ಟಡ ಮಾಡಿದ್ರು ಪಿ ಡಬ್ಲ್ಯೂ ಡಿ ನೋಡ್ಬೇಕು, ರಸ್ತೆ ಸರಿ ಮಾಡಲಿಲ್ಲ ಆರ್ ಡಿ ಪಿ ಆರ್ ನೋಡ್ಬೇಕು. ಇದೆಲ್ಲ ಒಂದು ಪರಂಪರೆ, ಇಲ್ಲಿ ತಗೊಂಡಂತ ಪ್ರೊಸೀಜರ್ಸ್ಗಳು. ಯಾವ ಇಲಾಖೆಯೂ ದೂರು ಕೊಟ್ಟಿಲ್ಲ, ನಿರ್ಮಿತಿಯೂ ದೂರು ಕೊಟ್ಟಿಲ್ಲ, ಪ್ರವಾಸೋದ್ಯಮವೂ ದೂರು ಕೊಟ್ಟಿಲ್ಲ, ಕನ್ನಡ ಸಂಸ್ಕೃತಿ ಇಲಾಖೆಯೂ ದೂರು ಕೊಟ್ಟಿಲ್ಲ, ಜಿಲ್ಲಾಡಳಿತವೂ ದೂರು ಕೊಟ್ಟಿಲ್ಲ. ದೂರು ಕೊಟ್ಟಿದ್ದು ಕಾಂಗ್ರೆಸ್ ಮುಖಂಡ. ಕಾಂಗ್ರೆಸ್ ಮುಖಂಡ ಖಾಸಗಿ ವ್ಯಕ್ತಿ ಕೊಟ್ಟಂತ ದೂರಿಗೆ ಎಫ್ಐಆರ್ ಆಗುತ್ತೆ.
ನಾನು ನಿಮ್ಮನ್ನ ಬೆಳಕಿಗೆ ಚೆಲ್ತಾ ಇರುವಂತದ್ದು, ನಾಳೆ ಇನ್ಯಾರೋ ಒಬ್ಬ ಶಾಲಾ ಕಟ್ಟಡ ಮಾಡ್ದ, ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಕೊಟ್ರೆ ಎಫ್ I R ಮಾಡುತ್ತಾ ಬೇರೆ ಜಿಲ್ಲಾಡಳಿತ. ಯಾರೋ ಒಬ್ಬ ರಸ್ತೆ ಮಾಡ್ತಾನೆ, ಅವನ ಗುಣಮಟ್ಟ ಸರಿ ಇಲ್ಲ, ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಕೊಡ್ತಾನೆ, ಎಫ್ I R ಮಾಡ್ತೀರಾ? ಸಾವಿರಾರು ಎಫ್ I R ಗಳಾಗ್ಬಿಡ್ಬೋದು ಇನ್ನು ಮುಂದಿನ ದಿನಗಳಲ್ಲಿ. ನಂದೇನು ವಿರೋಧ ಇಲ್ಲ, ಆದ್ರೆ ಒಂದು ಹೊಸ ಪರಂಪರೆಯನ್ನು ಹುಟ್ಟು ಹಾಕ್ಲಾಯ್ತು ಅಂತ. ಇಲ್ಲಿಯ ತನಕ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಯಾವ್ದಾದ್ರು ವ್ಯತ್ಯಾಸಗಳಾದ್ರೆ ಇಲಾಖೆ ಅದಕ್ಕೆ ಕಂಪ್ಲೇಂಟ್ ಅನ್ನು ಕೊಡಬೇಕು. ಅವನ ಬ್ಲಾಕ್ ಲಿಸ್ಟಿಗೆ ಸೇರಿಸಬೇಕಾ ಅಥವಾ ದಂಡ ವಸೂಲಿ ಮಾಡಬೇಕಾ, ಇಲಾಖೆ ಮಾಡಬೇಕು. ಇಲ್ಲಿ ಮಾಡಿದ್ದು ಕಾಂಗ್ರೆಸ್ ಮುಖಂಡ ಕೊಟ್ಟಂತ ದೂರಿಗೆ ಎಫ್ I R ಅನ್ನು ದಾಖಲು ಮಾಡಿದ್ರು. ಮುಂದುವರೆದು ಹೋಗ್ತೇನೆ. ಕಾಂಗ್ರೆಸ್ ಮುಖಂಡ ದೂರು ದೂರು ಕೊಡ್ತಾರೆ, ಎಫ್ I R ಮಾಡ್ತಾರೆ. ಮಾಜರ್ ಮಾಡ್ಲಿಕ್ಕೆ ಯಾರು ಹೋಗಿದ್ದು? ನಮ್ಮ ಪರಾಜಿತ ಅಭ್ಯರ್ಥಿ ಮಾಜರ್ ಮಾಡ್ಲಿಕ್ಕೆ ಹೋಗ್ತಾರೆ. ಇಲ್ಲಿಗೆ ಕೃಷ್ಣ ನಾಯಕನ ಗ್ಯಾರೇಜಿಗೆ ಮಾಜರ್ ಮಾಡ್ಲಿಕ್ಕೆ ಪೊಲೀಸರು ಕರ್ಕೊಂಡು ಹೋಗ್ತಾರೆ. ಪೊಲೀಸರು ಯಾಕೆ ಮಾಜರಿಗೆ ಅವ್ರನ್ನ ಕರ್ಕೊಂಡು ಹೋದ್ರು? ಉತ್ತರ ಕೊಡಬೇಕು ಪೊಲೀಸ್ ಇಲಾಖೆ, ನನಗೆ ಗೊತ್ತಿಲ್ಲ. ಮೂರನೇದು, ಹಣ ಬಿಡುಗಡೆ ಮಾಡಬೇಕಾಗಿರೋದು ಕಾಂಗ್ರೆಸ್ ಸರ್ಕಾರ. ಪರಾಜಿತ ಅಭ್ಯರ್ಥಿ ಉಳಿದೆಲ್ಲದನ್ನೂ ಮಾತಾಡ್ತಾರೆ, ಆದ್ರೆ ಹಣ ಬಿಡುಗಡೆ ಮಾಡಬೇಕು ಅಂತೇಳಿ ಇಲ್ಲಿಯ ತನಕ ಒಂದು ಹೇಳಿಕೆಯನ್ನ ಕೊಡ್ಲಿಲ್ಲ. ಬೆಂಗಳೂರಿನ ತನಕ ಪ್ರತಿಭಟನೆಯನ್ನ ಮಾಡಿದ್ರು. ಬೆಂಗಳೂರಿಗೆ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಬರುತ್ತೆ, ಜನ ಸೇರಿಸ್ಲಿಕ್ಕೆ ಬರುತ್ತೆ, ಸರ್ಕಾರ ಬಾಕಿ ಇರುವಂತ ಹಣ ಬಿಡುಗಡೆ ಮಾಡಬೇಕು ಅಂತ ಹೇಳೋದಿಲ್ಲ. ನಾಲ್ಕನೇದು, ಕಾಮಗಾರಿಯನ್ನು ಮುಂದುವರಿಸಬೇಕು ಅಂತೇಳಿ ಕೋರ್ಟ್ ಹೇಳಿದಾಗ ರಸ್ತೆಗೆ ಮಣ್ಣು ಮಣ್ಣನ್ನು ಹಾಕಿ ಅಡ್ಡಗಾಲನ್ನು ಹಾಕ್ತಾರೆ. ದಾರಿ ಹೋಗುವಂತ ರಸ್ತೆಗೆ ಮಣ್ಣನ್ನು ಹಾಕ್ತಾರೆ. ನಿಮ್ಗೆ ಫೋಟೋ ಕೊಟ್ಟಿದ್ದೇನೆ. ಇದರ ಕುರಿತಂತೆ ಯರ್ಲಪಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಂಪ್ಲೇಂಟ್ ಕೊಟ್ರೆ ಇವತ್ತಿನ ತನಕ ದೂರು ದಾಖಲಾಗೋದಿಲ್ಲ. ಕಂಪ್ಲೇಂಟ್ ತಗೊಳ್ತಾರೆ, ಯಾರ ಮೇಲೆ ಎಫ್ I R ಮಾಡೋದಿಲ್ಲ. ಇದು ಈ ಪ್ರಕರಣದಲ್ಲಿ ನಡೀತಾ ಇರುವಂತಹ ಒಂದು ರಾಜಕೀಯ ತನಿಖೆ. ಇದನ್ನ ನಿಷ್ಪಕ್ಷಪಾತವಾದ ತನಿಖೆ ಅಂತ ಹೇಳಲಿಕ್ಕೆ ನಂಗೆ ನಾಚಿಕೆ ಆಗುತ್ತೆ. ತನಿಖೆ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಇದನ್ನ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಎರಡನೇದು, ನಾನು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಇವತ್ತು ಬಂದಿಲ್ಲ ಬರಲಿಲ್ಲ. ಆ ಮರುವಿನ್ಯಾಸ ಮಾಡಬೇಕು ಅಂತೇಳಿ ಶಿಲ್ಪಿ ನಿರ್ಮಿತಿ ಕೇಂದ್ರಕ್ಕೆ ಕೋರ್ತಾರೆ. ನಿಮಗೆ ದಾಖಲೆ ಕೊಟ್ಟಿದ್ದೇನೆ ಅದರಲ್ಲಿ. ಕಾಂಗ್ರೆಸ್ ಯಾವ ರೀತಿ ಸುಳ್ಳನ್ನು ಪೋಣಿಸ್ತಾ ಹೋಯ್ತು ಅಂತಂದ್ರೆ, ಆ ಮರುವಿನ್ಯಾಸ ಮಾಡ್ಲಿಕ್ಕೋಸ್ಕರ ಶಿಲ್ಪಿ ವಿಗ್ರಹವನ್ನು ತೆರವುಗೊಳಿಸುವಂತ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿದ್ರು. ಪ್ರಾರಂಭ ಮಾಡಿದಾಗ ಮೂರ್ತಿ ಕಳವಾಯಿತು ಅಂತಂದ್ರು. ಬಹಳ ದೊಡ್ಡ ಸುದ್ದಿ ಮಾಡಿದ್ರು, ಮೂರ್ತಿ ಕಳವಾಯಿತು, ಮೂರ್ತಿ ಕಳವಾಯಿತು, ಮೂರ್ತಿ ಎಲ್ಲೋಯ್ತು ಅಂತ ಶುರು ಮಾಡಿದ್ರು. ನಿನ್ನೆನೂ ಕೇಳಿದರೆ, ಎಲ್ಲಿದೆ ಮೂರ್ತಿ ಕಳವಾದಂತ ಭಾಗ ಎಲ್ಲಿದೆ ಅಂತ. ನಾನು ಜಿಲ್ಲಾ ತಹಸೀಲ್ದಾರರ ಒಂದು ಆದೇಶವನ್ನು ಇಲ್ಲಿ ಓದ್ತೇನೆ. ತಹಸೀಲ್ದಾರರು ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಂದು ಆದೇಶ ಮಾಡ್ತಾರೆ. ನಿಮ್ಮದು ಏಳನೇ ಪೇಜ್ ಎಂಟನೇ ಪೇಜಲ್ಲಿ ಇದೆ.
ಅವರು ಪೊಲೀಸ್ ಉಪನಿರ್ದೇಶಕರಿಗೆ ಒಂದು ಪತ್ರ ಬರೀತಾರೆ. ಬರೆದವ್ರು ಹೇಳ್ತಾರೆ, ಪರಶುರಾಮ ಥೀಮ್ ಪಾರ್ಕ್ನ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಅನುಕೂಲವಾಗುವಂತೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರವರೆಗೆ ಪ್ರವಾಸಿಗರ ಭೇಟಿಯನ್ನು ನಿಷೇಧಿಸಲಾಗಿತ್ತು. ಒಂಬತ್ತು ಹತ್ತು ಎರಡ್ ಸಾವಿರದ ಒಂಬೈನರಿಂದ ನವೆಂಬರ್ ತಿಂಗಳ ಅಂತ್ಯದವರೆಗೆ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಕಾಲಾವಕಾಶ ಬೇಕಾಗಿರೋದ್ರಿಂದ ಪೊಲೀಸ್ ಭದ್ರತೆಯನ್ನು ಒದಗಿಸುವಂತೆ ಕೋರಿದೆ ಅಂತೇಳಿ ತಹಸೀಲ್ದಾರರು ಪೊಲೀಸರಿಗೆ ಪತ್ರ ಬರೀತಾರೆ. ಪೊಲೀಸರು ಅಲ್ಲಿ ನಿಗಾ ವಹಿಸಿದ್ರು, ಇಲ್ಲ ನಾನು ಹೇಳೋದಿಲ್ಲ, ನಿಗಾ ವಹಿಸಿದ್ರು. ಈ ಸಂದರ್ಭದಲ್ಲಿ ಯಾರನ್ನು ಪ್ರವೇಶ ಮಾಡಿಲ್ಲ ಅಂತಂದಾಗ ಕಾಂಗ್ರೆಸ್ ಮುಖಂಡರು ಆರೋಪ ಮಾಡಿದ್ರು. ನಾನು ಪತ್ರಿಕೆ ಹೇಳಿಕೆ ಕಳಿಸ್ಕೊಡ್ತೇನೆ ನಿಮ್ಗೆ. ಏನು, ಅಲ್ಲಿ ಪೊಲೀಸರ ಭದ್ರಿಕೆ ಭದ್ರತೆಯಲ್ಲಿ ಇದ್ ಮಾಡ್ತದೆ, ಪೊಲೀಸರನ್ನ ವಾಪಸ್ ತಗೊಳ್ಬೇಕು ಅಂತೇಳಿ ಅವರೇ ಆಗ್ರಹ ಮಾಡ್ತಾರೆ. ತಹಸೀಲ್ದಾರರು ಪೊಲೀಸರ ಭದ್ರತೆ ಅಂತ ಕೇಳ್ತಾರೆ. ಪೊಲೀಸರ ಭದ್ರತೆಯಲ್ಲಿ ಮರುವಿನ್ಯಾಸಕ್ಕೆ ಮೂರ್ತಿಯ ಕೆಲವು ಭಾಗಗಳನ್ನು ತೆಗಿತಾರೆ. ಕಳುವಾಯಿತು ಅಂತ ಯಾರಿಗೆ ಹೇಳಿದ್ರು? ಇವ್ರದೇ ಸರ್ಕಾರ, ಇವ್ರದೇ ಜಿಲ್ಲಾಡಳಿತ, ಕಳುವಾಗಿದೆ ಅಂತ ಯಾರ ಹತ್ರ ಹೇಳ್ತಾರೆ? ಬಹಳ ಆಶ್ಚರ್ಯ ಅಂತಂದ್ರೆ ಅವತ್ತು ರಕ್ಷಣೆಯನ್ನ ಕೊಟ್ಟಂತ ಅಧಿಕಾರಿಗಳೇ ಒಂದು ತನಿಖೆಯನ್ನು ಮಾಡ್ತಾ ಇರೋದು. ಅವತ್ತು ಮೂರ್ತಿಯನ್ನ ತೆಗಿಲಿಕ್ಕೆ ಬಿಡ್ಬೇಕಾದ್ರೆ ಯಾರು ರಕ್ಷಣೆಯನ್ನು ಕೊಟ್ಟಿದ್ರು ಅವರೇ ಇವತ್ತು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಪೂರ್ತಿ ಇಡೀ ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಎಲ್ಲ ಪ್ರಯತ್ನಗಳು ಇದರಲ್ಲಿ ನಡೆದಿದೆ. ಒಟ್ಟು ಈ ಪ್ರಕರಣದಲ್ಲಿ ಆರೋಪ ಇದ್ದಿದ್ದೇನು, ನಾನು ತುಂಬಾ ವಿವರಕ್ಕೆ ಹೋಗಲ್ಲ, ನಿಮ್ಮ ಹತ್ರ ಕೊಟ್ಟಿದ್ದೇನೆ, ನೀವು ದಯಮಾಡಿ ಅದನ್ನು ಗಮನಿಸಿ. ಮೂಲ ಹೇಳಿದ್ದೇನು ಅವರೆಲ್ಲರೂ, ಇದು ಫೈಬರ್ ಮೂರ್ತಿ, ಇದು ಕಂಚಿಂದಲ್ಲ, ಇದು ಫೈಬರ್ ಫೈಬರ್ ಅಂತ ಹೇಳಿದ್ರು. ಯಾರು ಇದರ ಎಫ್ I R ಅನ್ನು ಮಾಡಿಸಿದಂತ ಅರ್ಜಿದಾರ ಇದ್ದಾರೆ, ಅವರು ವಕೀಲರು ಹೈಕೋರ್ಟ್ ಅಲ್ಲಿ ಹೇಳ್ತಾರೆ, ಮೂರ್ತಿ ಬಗ್ಗೆ ನಮ್ಗೆ ಡಿಸ್ಪ್ಯೂಟ್ ಇಲ್ಲ, ನಮಗೆ ಡಿಸ್ಪ್ಯೂಟ್ ಇಲ್ಲ, ಅದು ಜಿ ಎಸ್ ಟಿ ಕಟ್ಟಿಲ್ಲ, ಅದ್ರ ಬಗ್ಗೆ ಡಿಸ್ಪ್ಯೂಟ್ ಅಂತ. ಮತ್ತು ಬಹಳ ಸ್ಪಷ್ಟವಾಗಿ ಹೈಕೋರ್ಟ್ ಹೇಳಿತ್ತು, ಇದು ಫೈಬರ್ ಅಲ್ಲ, ಇದು ಕಂಚಿನ ಮೂರ್ತಿ, ಇದರಲ್ಲಿ ಎಷ್ಟು ಕಾಪರ್ ಹಾಕಿದ್ದಾರೆ, ಎಷ್ಟು ಜಿಂಕ್ ಹಾಕಿದ್ದಾರೆ ಅನ್ನೋದನ್ನು ಕೂಡ ಹೈಕೋರ್ಟ್ ಸ್ಪಷ್ಟ ಮಾಡಿದೆ. ಅಂದ್ರೆ ಮೂಲ ಆರೋಪಗಳನ್ನು ಅವ್ರು ಏನ್ ಮಾಡ್ತಾ ಇದ್ರು ಅದು ಬಹಳ ಸ್ಪಷ್ಟ, ಫೈಬರ್ ಅಲ್ಲ ಇದು ಕಂಚು ಅನ್ನುವಂಥದ್ದು ಹೈಕೋರ್ಟ್ ಕೂಡ ಹೇಳಿದೆ, N I T K report ಕೂಡ ಹೇಳಿದೆ. ಈಗ ಇವರು ವಿನಾಕಾರಣ ಬೇರೆ ಬೇರೆ ರೀತಿಯಾದಂತಹ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆರೋಪ ಏನಿತ್ತು, ಮೊದಲನೇ ಆರೋಪ ಏನಿತ್ತು, ಇದು ಫೈಬರ್ ಅಂತ ಹೇಳಿದ್ರು. ಫೈಬರ್ ಹೌದಾ ಅಲ್ಲ ಅಂತ ಚರ್ಚೆ ನಡೀತಾ ಇರ್ಬೇಕಾದ್ರೆ, ಮೂರ್ತಿ ವಿನ್ಯಾಸ ಮಾಡ್ಬೇಕಾದ್ರೆ ಮೇಲಿಂದು ಫೈಬರ್ ಕೆಳಗಿಂದಲ್ಲ ಅಂತ ಹೇಳಿದ್ರು. ಈಗ ಹೇಳ್ತಾರೆ ಅವ್ನ್ ಜಿ ಎಸ್ ಟಿ ಕಟ್ಟಿಲ್ಲ ಅಂತ ಹೇಳ್ತಾರೆ. ಈಗ ನಿನ್ನೆ ನಿನ್ನೆ ಭಾರಿ ಅನುಕಂಪದ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಏನು ಹೇಳ್ತಾನೆ, ಫೈಬರ್ ಫೈಬರ್ ಅಂತ ಹೇಳ್ತಾ ಇದ್ದಂತ ಫೈಬರ್ ಉದಯ ಮಾಜರ್ ಮಾಡ್ಲಿಕ್ಕೆ ಹೋದಾಗ ಶಿಲ್ಪಿ ಬಗ್ಗೆ ಅನುಕಂಪ ಇರ್ಲಿಲ್ವಾ? ಶಿಲ್ಪಿ ಕಾಮಗಾರಿಯನ್ನು ಮಾಡ್ಲಿಕ್ಕೆ ಮಣ್ಣು ರಸ್ತೆಗೆ ಅಡ್ಡಗ ಮಣ್ಣನ್ನ ಅಡ್ಡಗಾಲ ಹಾಕಿದಾಗ ಶಿಲ್ಪಿ ಬಗ್ಗೆ ಅನುಕ ಅನುಕಂಪ ಇರ್ಲಿಲ್ವಾ? ಜಿ ಎಸ್ ಟಿ ಕಟ್ಟಲಿಲ್ಲ ಅನ್ನುವಂಥದ್ದು ನಮ್ಮ ಸಮಸ್ಯೆ ಅಲ್ಲ. ಆತ ತನ್ನ ಕೆಲಸಗಾರರಿಗೆ ಸಂಬಳ ಕೊಡ್ಲಿಲ್ಲ ಅಂತಂದ್ರೆ ನಮ್ ಕೆಲಸ ಅಲ್ಲ ಅದು. ನಮಗೆ ಕಾಮಗಾರಿಯನ್ನ ಟೆಂಡರ್ ಪ್ರಕಾರ, ನಿರ್ಮಿತಿ ಕೇಂದ್ರದ ಅಗ್ರಿಮೆಂಟ್ ಪ್ರಕಾರ ಏನಾಗಬೇಕಿತ್ತು ಆ ಪ್ರಕಾರ ಕಾಮಗಾರಿಯನ್ನು ಮಾಡ್ಕೊಡ್ಬೇಕು. ಉಳಿದ ವಿಷಯಗಳು ಆತನ ಗ್ಯಾರೇಜ್ ನಲ್ಲಿ ಎಷ್ಟು ಜನ ಇದ್ದಾರೆ, ಆತ ಕರೆಂಟ್ ಬಿಲ್ ಕಟ್ಟಿದಾನೋ, ಜಿ ಎಸ್ ಟಿ ಕಟ್ಟಿಲ್ವೋ, ಕೆಲಸಗಾರರಿಗೆ ಸಂಬಳ ಕಟ್ಟಿಲ್ವೋ, ನಮಗೇನ್ ಸಂಬಂಧ?
ಈಗ ಅವರು ಒಂದು ಕೋಟಿ ರೂಪಾಯಿ ಎಲ್ಲಿಗೆ ಹೋಯ್ತು? ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ, ಯಾರು ಬೇಡ ಅಂತ ಹೇಳಿದ್ದಾರೆ. ಆದ್ರೆ ಈ ತನಿಖೆ ಯಾವ ರೀತಿ ದಿಕ್ ತಪ್ಪು ಅನ್ಲಿಕ್ಕೆ ನಾನು ಹೇಳೋದು, ನಿಮ್ಮ ಹತ್ರ ಡಾಕ್ಯುಮೆಂಟ್ ನಾನು ಕೊನೆಯಲ್ಲಿ ಕೊಟ್ಟಿದ್ದೇನೆ. ಸಿ ಒ ಡಿ ತನಿಖೆ ಆಗಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಫೆಬ್ರವರಿ ಎರಡನೇ ತಾರೀಕು ಮುಖ್ಯಮಂತ್ರಿಗಳು ಆದೇಶವನ್ನು ಮಾಡ್ತಾರೆ. ಇದು ಬಹಳ ಇಂಟ್ರೆಸ್ಟಿಂಗ್. ಮುಖ್ಯಮಂತ್ರಿಗಳು ಫೆಬ್ರವರಿ ಎರಡನೇ ಫೆಬ್ರವರಿ ಫೆಬ್ರವರಿ ಆರನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಆದೇಶ ಮಾಡ್ತಾರೆ, ಇದನ್ನು ಸಿ ಒ ಡಿಗೆ ತನಿಖೆಗೆ ಕೊಟ್ಟಿದ್ದೀವಿ ಅಂತ. ಇದರ ನಡುವೆ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕು, ಏಪ್ರಿಲ್ ಇಪ್ಪತ್ಮೂರು, ಇವ್ರು ಕೊಟ್ಟಿದ್ದು ಫೆಬ್ರವರಿ ಆರು, ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕಿಗೆ ಶಿಲ್ಪಿ ನನಗೆ ಕಾಮಗಾರಿಯನ್ನು ಮುಂದುವರಿಸಲಿಕ್ಕೆ ಅವಕಾಶ ಕೊಡಿ ಅಂತೇಳಿ ಕೋರ್ಟಿನ ಒಂದು ಆರ್ಡರ್ ತಗೊಂಡ್ಬರ್ತಾರೆ. ಲೋಕಸಭಾ ಚುನಾವಣೆ ನಡೀತಿತ್ತು ಇಪ್ಪತ್ತ್ ಮೂರನೇ ತಾರೀಕು. ಇಪ್ಪತ್ತ್ ಮೂರನೇ ತಾರೀಕು ಆರ್ಡರ್ ತಗೊಂಡ್ಬರ್ತಾರೆ. ಮೂರು ಎರಡನೇ ತಾರೀಕು ರಾತ್ರಿ ರಸ್ತೆಗೆ ಮಣ್ಣ ಮಣ್ಣು ಹಾಕ್ತಾರೆ. ಮೇ ಐದಕ್ಕೆ ಸಿಒಡಿ ತನಿಖೆಗೆ ಆರ್ಡರ್ ಆಗುತ್ತೆ. ಫೆಬ್ರವರಿ ಆರಕ್ಕೆ ಸಿ ಎಂ ಟಿಪ್ಪಣಿ ಬರೆಯೋದು, ಕೋರ್ಟಿನ ಆದೇಶ ನಡುವೆ ಬರುತ್ತೆ, ಕಾಮಗಾರಿಗೆ ಶಿಲ್ಪಿ ಬರ್ತಾನೆ, ಶಿಲ್ಪಿ ಕಾಮಗಾರಿ ಮಾಡಬಾರ್ದು ಅಂತೇಳಿ ರಸ್ತೆಗೆ ಮಣ್ಣು ಹಾಕ್ತಾರೆ. ನಾಲ್ಕು ತಿಂಗಳ ನಂತರ ಸಿಒಡಿ ತನಿಖೆಗೆ ಟಿಪ್ಪಣಿ ಆದೇಶ ಆಗುತ್ತೆ. ಯಾಕೆ ಫೆಬ್ರವರಿ ಆದೇಶ ಮಾಡಿದ, ಆವಾಗಲೇ ಆದೇಶ ಮಾಡಿ ತನಿಖೆ ಮುಗಿಸ್ಬೋದಿತ್ತಲ್ಲ? ಒಂದು ವರ್ಷ ಆಯ್ತು ಕಾಮಗಾರಿ ನಿಂತು. ಕಳೆದ ನವೆಂಬರ್ನಿಂದ ಈ ನವೆಂಬರ್ನ ತನಕ ಒಂದು ವರ್ಷ ಆಯ್ತು ಕಾಮಗಾರಿ ನಿಂತು. ಈ ಪ್ರವಾಸೋದ್ಯಮ ಇವತ್ತು ಕಗ್ಗೊಲೆ ಆಗಿದ್ದಕ್ಕೆ ಯಾಕೆ ಕ್ಷಮೆ ಕೇಳಬೇಕು? ಸಾವಿರಾರು ಜನ ಧರ್ಮಸ್ಥಳ ಶಿವಮೊಗ್ಗ ಧರ್ಮಸ್ಥಳ ಉಡುಪಿಗೆ ಬರುವಂತ ಪ್ರವಾಸಿಗರಲ್ಲಿ ಬರ್ತಾ ಇದ್ರು. ಇಷ್ಟು ಪ್ರವಾಸೋದ್ಯಮ ನಷ್ಟ ಆಯ್ತಲ್ಲ, ಯಾರು ಇದಕ್ಕೆ ಹೊಣೆ? ತನಿಖೆಯ ನೆಪದಲ್ಲಿ ಒಂದು ವರ್ಷ ಕಾಲಹರಣ ಮಾಡಿದ್ರಿ, ಹಣ ಬಿಡುಗಡೆ ಮಾಡಲಿಲ್ಲ, ಕಾಮಗಾರಿಯನ್ನು ಹಸ್ತಾಂತರಗೊಳಿಸಲಿಲ್ಲ. ವಿನಾಕಾರಣ ದಿನಕ್ಕೊಂದೊಂದು ಕಥೆಗಳನ್ನ, ಫಸ್ಟ್ ಫೈಬರ್ ಅಂತ ಹೇಳಿದ್ರಿ, ಆಮೇಲೆ ಮೇಲ್ಭಾಗ ಮಾತ್ರ ಅಂತ ಹೇಳಿದ್ರಿ, ಕೆಳಭಾಗ ಸರಿ ಇದೆ ಅಂತ ಹೇಳಿದ್ರಿ, ಗೋಮಾಳ ಅಂತ ಹೇಳಿದ್ರಿ, ಅವನು ಜಿ ಎಸ್ ಟಿ ಕಟ್ಟಲಿಲ್ಲ ಅಂತ ಹೇಳಿದ್ರಿ, ಶಿಲ್ಪಿ ಸರಿ ಇಲ್ಲ ಅಂತ ಹೇಳಿದ್ರಿ, ಶಿಲ್ಪಿ ಚೇಂಜ್ ಆಗಬೇಕು ಅಂತ ಹೇಳಿದ್ರಿ, ಈಗ ಶಿಲ್ಪಿ ಬಗ್ಗೆ ಅನುಕಂಪ ತೋರಿಸ್ತೀರಿ. ನಿಮ್ಮ ಆರೋಪ ಏನಿದೆ ಅಂತ ಈಗ ಇವತ್ತು ಹೇಳ್ತಾ ಇದ್ರಿ, ಶಿಲ್ಪಿಯ ಬಹಳ ಸರಿ ಅನುಕಂಪ, ಅವನು ಪಾಪದವನು, ಈಗ ಶಾಸಕರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಿ. ಮುಖಾಂತರ ಬಹಳ ಸ್ಪಷ್ಟ ಮಾಡ್ತೇನೆ, ಯಾವುದೇ ತನಿಖೆಗಳನ್ನು ಮಾಡಿ ಅನ್ನೋದು ನಾನು ಅವತ್ತು ಹೇಳಿದ್ದೇನೆ, ಇವತ್ತಲ್ಲ ಅವತ್ತು ಹೇಳಿದ್ದೇನೆ. ನಮ್ಮ ನಮ್ಮ ಐದು ಡಿಮ್ಯಾಂಡ್ಗಳಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ಇಲ್ಲ. ಆದ್ರೆ ಕಳೆದ ವಾರ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನ ಕರೆದವರು ಎನ್ಕ್ವೈರಿ ಮಾಡಿದ್ದು, ಗ್ಯಾರೇಜ್ ಮಾಲೀಕರನ್ನ ಕರೆದು ಎನ್ಕ್ವೈರಿ ಮಾಡಿದ್ದು, ಆಮೇಲೆ ಯಾರು ಲಾರಿಯಲ್ಲಿ ಸಾಗಿಸಿದ್ರು ಆ ಲಾರಿ ಡ್ರೈವರ್ಗಳನ್ನ ಎನ್ಕ್ವೈರಿ ಮಾಡಿದ್ದು, ಈ ಎಲ್ಲ ಪ್ರಶ್ನಾವಳಿಗಳನ್ನ ನಾಳೆ ನಾಡಿದ್ದು ನಾನು ಬಿಡುಗಡೆ ಮಾಡ್ತೇನೆ. ಪ್ರಶ್ನಾವಳಿಗಳು ತನಿಖೆಗೆ ಪೂರಕ ಆಗಿರ್ಬೇಕು, ಕಾಂಗ್ರೆಸ್ ಹೇಳಿದಂತೆ ಪ್ರಶ್ನಾವಳಿಗಳು ಕೇಳೋದಲ್ಲ. ಇವತ್ತಿನ ತನಿಖೆಯ ಪ್ರಶ್ನಾವಳಿಗಳನ್ನ ಕಾಂಗ್ರೆಸ್ ಕಚೇರಿನಲ್ಲಿ ಸಿದ್ಧ ಮಾಡಿದ್ದಾರೆ.
ಪೊಲೀಸ್ ತನ್ನ ಅನುಕೂಲಕ್ಕೆ ತಕ್ಕಂತೆ ತನಿಖೆಗಳನ್ನು ಮಾಡ್ತಾ ಇಲ್ಲ. ಹೇಳ್ತೇನೆ, ಅಧಿಕಾರಿಗಳು ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಆನ್ the record ಏನ್ ಕೇಳಿದ್ದಾರೆ, ಆಫ್ the record ಏನ್ ಕೇಳಿದ್ದಾರೆ, ಗ್ಯಾರೇಜಿನಲ್ಲಿರುವಂತಹ ಕೆಲಸಗಾರರಿಗೆ ಏನೇನು ಪ್ರಶ್ನೆ ಕೇಳಿದ್ದಾರೆ, ಈಗ ಶಿಲ್ಪಿಗೆ ಏನೇನು ಪ್ರಶ್ನೆ ಕೇಳ್ತಾರೆ ಗೊತ್ತಾಗತ್ತೆ ನಾಳೆ ನಾಡಿದ್ರಲ್ಲಿ. ನಂಗೆ ಬಹಳ ಈ ತನಿಖೆ ಮಾಡ್ತಿರ್ಬೇಕಾದ್ರೆ ಬಹಳ ಆಶ್ಚರ್ಯ ಆಗಿದ್ದು, ಮೊನ್ನೆ ಅಜೆಕಾರ್ನಲ್ಲಿ ಸ್ಲೋ ಪಾಯ್ಸನ್ ನಲ್ಲಿ ಮರ್ಡರ್ ಆಯ್ತು, ಬಹುಶಃ ನಿಮ್ಗೆ ಗೊತ್ತಿರ್ಬೋದು. ಆ ಕೊಲೆ ಆರೋಪಿಯನ್ನು ಮೂರು ದಿನ ಕಸ್ಟಡಿ ತಗೊಂಡ್ರು, ಪೊಲೀಸ್ ಕಸ್ಟಡಿ. ಕೊಲೆ ಆರೋಪಿಯನ್ನು, ಒಬ್ಬ ಅಮಾಯಕ ಶಿಲ್ಪಿಯನ್ನು ಏಳು ದಿನ ಕಸ್ಟಡಿ ತಗೊಳ್ತಾ ಇದ್ದಾರೆ. ಒಂದು ವರ್ಷದಿಂದ ಇದು ಫೈಬರ್ ಕಂಚು ಅಂತ ಹೇಳಲಿಕ್ಕೆ ಇಲಾಖೆಗೆ ಆಗಲ್ಲ ಅಂದ್ರೆ ಇಲಾಖೆ ಬಗ್ಗೆ ಏನ್ ಹೇಳ್ಬೇಕು ನಾನು? ಏಳು ದಿನ ಕಸ್ಟಡಿ ತಗೊಂಡು ಏನು ಅವನ ಅವನ ಏನ್ ಮಾಡಿಸ್ಲಿಕ್ಕೆ ಕೊಟ್ಟಿದ್ರಿ? ಎರಡು ಕಾಲು ಕೋಟಿ ರೂಪಾಯಿಯ ಮೂರ್ತಿಗೆ ಒಂದು ಕಾಲು ಕೋಟಿ ರೂಪಾಯಿ ಬಿಡುಗಡೆ ಆಗಿದ್ದು, ಇನ್ನು ಉಳಿದ್ರೆ ಬಿಡುಗಡೆ ಮಾಡಲಿಲ್ಲ. ಆ ಹಣ ಬಿಡುಗಡೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅದಕ್ಕೆ ತಯಾರಿಲ್ಲ ನೀವು. ಈಗ ನೀವು ಉಳಿದೆಲ್ಲ ವಿಷಯಗಳನ್ನ ಹೇಳಲಿಕ್ಕೆ ಶುರು ಮಾಡಿದಿರಿ. ವಿಧಾನ ಮನೆಯಲ್ಲಿ ಕೂರ್ಬೇಕಾದ್ರೆ ವಿಧಾನಸೌಧದಲ್ಲಿ ಕೂರ್ಬೇಕು, ಯಾರು ಮನೆಯಲ್ಲಿ ಕೂರ್ಬೇಕು, ಯಾರು ವಿಧಾನಸೌಧದಲ್ಲಿ ಕೂರ್ಬೇಕು ಅನ್ನೋದು ಜನ ತೀರ್ಮಾನ ಮಾಡ್ತಾರೆ, ನೀವು ತೀರ್ಮಾನ ಮಾಡೋದಲ್ಲ ಅದು. ನಾನು ವಿಧಾನಸೌಧದಲ್ಲಿ ಇರ್ಬೇಕು ಅಂತ ಜನ ತೀರ್ಮಾನ ಮಾಡಿದ್ರೆ ನಾನು ವಿಧಾನಸೌಧದಲ್ಲಿ ಕೂತಿದ್ದಾನೆ. ನೀವು ಮನೇಲಿ ಕೂರ್ಬೇಕು ಅಂತ ಹೇಳಿ ಜನ ತೀರ್ಮಾನ ಮಾಡಿದ್ರೆ ಐದು ನಿಮಿಷ ಮನೇಲಿ ಕೂತ್ಕೊಳ್ಳಿ. ಜೀವಂತವಾಗಿದ್ದಾಗಲೇ ಶವಯಾತ್ರೆಯನ್ನ ವೀರಪ್ಪ ಮೊಯ್ಲಿಯರ, ಗೋಪಾಲ್ ಭಂಡಾರಿಯವರ ಶವಯಾತ್ರೆಯನ್ನ ಮಾಡಿದಂತ ಮಾನಸಿಕತೆಯೇ ಇವತ್ತು ಶಿಲ್ಪಿಯ ಅನ್ನಕ್ಕೆ ಕಲ್ಲಾಕಿರೋದು. ಆ ಮಾನಸಿಕತೆ ಬದಲಾಗಲಿಲ್ಲ. ಅವತ್ತು ಜೀವಂತ ಶವಯಾತ್ರೆಯನ್ನು ಮಾಡಿದಂತವರೇ ಇವತ್ತು ಈ ಅಮಾಯಕ ಶಿಲ್ಪಿಯ ತಟ್ಟೆ ಕಲ್ಲಾಕಿದ್ದಾರೆ. ಆ ಶಿಲ್ಪಿ ಏನ್ ಮಾಡಿದೆ ನಿಮ್ಗೆ? ನೀವು ಯಾರ್ಯಾರ ಮೇಲೆ ಆರೋಪ ಮಾಡ್ಬೋದಿತ್ತು. ಇವತ್ತು ಅದನ್ನು ಮಾಡದೆ ಸುತ್ತು ಬಳಸಿ ಏನೇನೋ ಮಾಡಿ ತನಿಖೆಯಲ್ಲಿ ಯಾರಾದ್ರೂ ಹೆಸರನ್ನ ಹೇಳಬೇಕು ಅಂತೇಳಿ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ಹಾಕುವಂತ ಪ್ರಯತ್ನಗಳು ನೀವು ಮಾಡ್ತಾ ಇದ್ದೀರಿ. ದೂರುದಾರರು ಕಾಂಗ್ರೆಸ್, ಮಾಜರ್ ಮಾಡಿದ್ದು ಕಾಂಗ್ರೆಸ್, ರಸ್ತೆಗೆ ಮಣ್ಣಾಕಿದ್ದು ಕಾಂಗ್ರೆಸ್, ಹಣ ಬಿಡುಗಡೆ ಮಾಡದಲ್ಲೇ ಇರೋದು ಕಾಂಗ್ರೆಸ್, ತನಿಖೆಗೆ ಪ್ರಶ್ನಾವಳಿಗಳನ್ನ ತಯಾರು ಮಾಡ್ತಾ ಇರುವಂತದ್ದು ಕಾಂಗ್ರೆಸ್. ಒಟ್ಟಾರೆ ಇದರ ಉದ್ದೇಶ ಏನು ಅಂತ ಕೇಳಿದ್ರೆ, ಕಾರ್ಕಳದ ಪ್ರವಾಸೋದ್ಯಮ ಆಗಬಾರ್ದು, ಕಾರ್ಕಳದ ವಿಕಾಸ ಆಗಬಾರ್ದು ಅನ್ನುವಂಥದ್ದು ಇವತ್ತು ಇದರ ಪ್ರಯತ್ನವೇ ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ನಂಗೆ ಅನ್ಸುತ್ತೆ. ಏನು ಅಂತ ಗೊತ್ತಿಲ್ಲದೆ ಇರುವ ಮೂರ್ಖರಿಗೆ ಇದೊಂದು ಸ್ಯಾಂಕ್ಟಿಟಿ ಅಂತ ಹೆಂಗ್ ಕರೀತಾರೆ? ಥೀಮ್ ಪಾರ್ಕ್ ಪೂಜಾ ಕೇಂದ್ರ ಅಲ್ಲ, ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಪೂಜಾ ಕೇಂದ್ರನ? Theme park is a tourism place, ಅಲ್ಲಿ ಪೂಜೆ ಮಾಡಂಗಿಲ್ಲ, ತೆಂಗಿನಕಾಯಿ ಹೊಡೆಯಂಗಿಲ್ಲ ಅಂತ ಹೇಳಿದೀವಿ. ಥೀಮ್ ಪಾರ್ಕಿನ ಉದ್ದೇಶನೇ ಗೊತ್ತಿಲ್ಲದೆ ಇದೇನೋ ಧಾರ್ಮಿಕತೆ ಧಾರ್ಮಿಕತೆ ಅಂತ ಹೇಳಿದ್ರೆ ಎಷ್ಟು ಧಾರ್ಮಿಕತೆಯ ಬಗ್ಗೆ ಇವರೆಲ್ಲ ಚರ್ಚೆ ಮಾಡಿದ್ದಾರೆ? ದೇವಸ್ಥಾನಗಳನ್ನು ಒಗ್ಗೋಡಿಗೆ ಸೇರಿಸ್ತಾ ಇರ್ಬೇಕಾದ್ರೆ ಒಂದ್ ಶಬ್ದ ಮಾತಾಡ್ತೀರಾ ಧಾರ್ಮಿಕತೆ ಬಗ್ಗೆ ಮಾತಾಡೋರು?
ನಾನು ಅದಕ್ಕೆ ಹೇಳಿದೆ, ಯಾವುದನ್ನು ಕೂಡ ನಾವು ಮೊದಲು ಹೇಳಿಲ್ಲ, ಒಂದಿನ ಎರಡು ದಿನ ವಿವಾದ ಮಾಡ್ತಾರೆ ಅಂತ ಬಿಟ್ಬಿಟ್ವಿ. ಇದು ದಿನನಿತ್ಯ ಆರೋಪ. ಇವತ್ತು ಇವತ್ತು ಹಾಗಾದ್ರೆ ಫೈಬರ್ ಅಂತ ಫೈಬರ್ ಅಲ್ಲ ಕಂಚು ಅಂತ ಅವ್ರು ಒಪ್ಕೋತಾ ಇದಾರ? ಅವರು ವಕೀಲರು ಹೇಳಿದಾರೆ, ಅಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಕ್ಲಿಯರ್ ಮಾಡಿದ್ದಾರೆ. ಎಸ್, ಇದು ಫೈಬರ್, ಇದು ಕಂಚಲಾಗಿದೆ, ಇಷ್ಟು ಜಿಂಕ್ ಮಾಡಿದ್ದಾರೆ, ಇಷ್ಟು ಕಾಪರ್ ಮಾಡಿದ್ದಾರೆ ಅಂತ ಆರ್ಡರ್ ಇದೆ, ಒಪ್ಕೊಳ್ಳಿ. ಮೂಲ ವಿರೋಧ ಅದನ್ನೆಲ್ಲ. ಕೃಷ್ಣನಾಯಕ್ ಜಿ ಎಸ್ ಟಿ ಕಟ್ಟಿಲ್ಲ ಅಂತಂದ್ರೆ ಜಿ ಎಸ್ ಟಿ ಪೆನಾಲ್ಟಿ ಹಾಕ್ತಾರೆ. ಕೃಷ್ಣನಾಯಕ ಯಾರಿಗೋ ಸಂಬಳ ಕೊಟ್ಟಿಲ್ಲ, ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಇಲ್ಲೇ ಚರ್ಚೆ ಮಾಡ್ತೀವಿ.
ಆ ಬಿಡಿ ಭಾಗಗಳು ಯಾರು ಅದೆಲ್ಲ ಹೂತಿಟ್ಟಿದ್ದಾರೆ ಮಣ್ಣಿನಡಿ? ಎಲ್ಲಿ ಯಾರು ಹೂತಿಟ್ಟದ್ದು, ಎಲ್ಲಿ ಹೂತಿಟ್ಟದ್ದು?
ಆ ಅವತ್ತು ಯಾರು ರಕ್ಷಣೆ ಕೊಟ್ಟಿದ್ರು ಆ ಪೊಲೀಸ್ ಅಧಿಕಾರಿನ ಸಸ್ಪೆಂಡ್ ಮಾಡಿ. ತಹಸೀಲ್ದಾರ್ ಆರ್ಡರ್ ಇರ್ತಾರೆ ಪೊಲೀಸ್ ರಕ್ಷಣೆ ಮಾಡಬೇಕು ಅಂತ. ಮರುವಿನ್ಯಾಸ ಯಾಕಾಗಬೇಕು ಅಂತ ನಾನು ಹೇಳಿದ್ದಲ್ಲ. ಒಬ್ಬ ಶಿಲ್ಪಿ ಇನ್ನೂ ಚೆನ್ನಾಗಾಗ್ಬೇಕು ಚೆನ್ನಾಗಾಗ್ಬೇಕು ಅಂತ ಬಯಸೋದು ತಪ್ಪಿದ್ಯಾ? ಮತ್ತೆ ಶಿಲ್ಪಿ ಪೂರ್ತಿ ಪೇಮೆಂಟ್ ಆಗಲಿಲ್ಲ. ಇದು ಯಾವುದನ್ನು ಮಾಡದೆ, ಹಣ ಒಂದು ರೂಪಾಯಿ ಬಿಡುಗಡೆ ಮಾಡದೆ ಸುಮ್ಮನೆ ಆರೋಪಗಳನ್ನು, ದಿನಕ್ಕೊಂದೊಂದು ಆರೋಪ, ಒಂದೇ ಆರೋಪದಲ್ಲಿ ಚಿಕನ್ ಹಾಕಿದ್ರೆ ಹೇಳ್ಬೋದಿತ್ತು, ದಿನಕ್ಕೊಂದೊಂದು ಆರೋಪ. ಮತ್ತೆ ಆರೋಪಕ್ಕೆ ಯಾವ್ದಾದಕ್ಕಾದ್ರೂ ಉರುಳಿದ್ಯಾ? ಎಸ್, ನಾನು ಫೈಬರು, ಕಂಚು, ಪ್ಲಾಸ್ಟಿಕ್ಕು, ಸಿಮೆಂಟು ನಾನು ಹೇಳಲ್ಲ, ನಾನು ತನಿಖಾಧಿಕಾರಿ ಅಲ್ಲ. ಆದ್ರೆ ಎನ್ ಐ ಟಿ ಕೆ ಹೇಳಿದಂದ್ರೆ ಸುಮ್ಮನೆ ಆಗ್ಬೇಕಿತ್ತಲ್ಲ. ಇವತ್ತು ಜಿ ಎಸ್ ಟಿ ಕಟ್ಟಿಲ್ಲ ಅನ್ನೋದು ನಾನು ಅದಕ್ಕೆ ಮೊನ್ನೆ ಭಾಷಣದಲ್ಲಿ ಹೇಳಿದೆ, ಇನ್ಕಮ್ ಟ್ಯಾಕ್ಸ್ ದುಡ್ಡು ಕಟ್ಟಿಲ್ಲ ಅಂತ ರೈಡ್ ಆಗಿದ್ದು ಫೈಬರ್ ಉದಯನ ಮನೆ ಮೇಲೆ. ಅವ್ನು ಜಿ ಎಸ್ ಟಿ ಕಟ್ಟಿಲ್ಲ ಅನ್ನೋದಕ್ಕೂ ನಮ್ಮ ಪಾರ್ಕಿಗೆ ಏನ್ ಸಂಬಂಧ ರೀ? ಅವ್ನ ಕೆಲಸಗಾರ ಸಂಬಂಧ ಕೊಟ್ಟು ಸಂಬಳ ಕೊಟ್ಟರೆ ಅವನ ಪ್ರಾಬ್ಲಮ್ ಅದು, ಪಾರ್ಕಿಗೆ ಏನ್ ಸಂಬಂಧ ಇಲ್ಲ ಅದು. ಆಯ್ತು, ಕೋರ್ಟಲ್ಲಿ ಕಾಮಗಾರಿ ಮುಂದುವರಿಸಬೇಕು ಅಂತ ಬಂದಾಗ ಮಣ್ಣು ಯಾಕೆ ಹಾಕಿದ್ರಿ? ಫೋಟೋ ಎಷ್ಟು ಚೆನ್ನಾಗಿ ಕಾಣುತ್ತೆ, ಮಣ್ಣು ಯಾಕೆ ಹಾಕಿದ್ರಿ? ನಮ್ಮ ಅಧ್ಯಕ್ಷರು ಕಂಪ್ಲೇಂಟ್ ಕೊಟ್ರೆ ಇವತ್ತಿನ ತನಕ ಎಫ್ I R ಆಗ್ಲಿಲ್ಲ. ಯಾಕೆ ಇದಕ್ಕೆ ತನಿಖೆ ಮಾಡ್ಲಿಕ್ಕೆ ಬರ್ಬೇಕು ಅನ್ಸುತ್ತೆ ಪೊಲೀಸ್ ಇಲಾಖೆಗೆ. ಮಣ್ಣು ಹಾಕ್ತಾರೆ ಯಾರು ಅನ್ನೋದ್ರ ಬಗ್ಗೆ ಎಫ್ I R ಮಾಡ್ಬೇಕು ಅಂತ ಸರ್ಕಾರಕ್ಕೆ ಅನ್ಸೋದಿಲ್ವಾ? ಜಿಲ್ಲಾಡಳಿತಕ್ಕೆ ಅನ್ಸೋದಿಲ್ವಾ? ಮತ್ತೆ ನಾನು ಅದಕ್ಕೆ ಹೇಳಿದ್ದು, ಜಿಲ್ಲಾಡಳಿತ ಹೊಸ ಪರಂಪರೆ ಹುಟ್ಟಾಕ್ತು. ಸರ್ಕಾರಿ ಕಾಮಗಾರಿಗಳಿಗೆ ಪ್ರೈವೇಟ್ ಅವ್ರು ಕಂಪ್ಲೇಂಟ್ ಕೊಟ್ರೆ ಎಫ್ I R ಮಾಡ್ಬೋದು ಅಂತ ಹೊಸ ಪರಂಪರೆ. ಇನ್ನು ಎಲ್ಲೆಲ್ಲಿ ಯಾರ್ಯಾರು ಗುತ್ತಿಗೆದಾರರ ಮೇಲೆ ಏನೇನು ಎಫ್ I R ಆಗುತ್ತೆ ನೋಡೋಣ, ನಾವು ಕಾಯ್ತೇವೆ. ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ. ಆದ್ರೆ ಸುಳ್ಳುಗಳನ್ನ ಹೇಳ್ತಾ ಹೇಳ್ತಾ ಸತ್ಯ ಅಂತ ಅನ್ನಿಸ್ಬಿಡ್ಬಾರ್ದು. ಅದಕ್ಕೆ ನಾನು ಹೇಳಿದ್ದು, ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು, ಅದಕ್ಕೆ ಮರುವಿನ್ಯಾಸಕ್ಕೆ ಶಿಲ್ಪಿ ತಯಾರಾದ. ಜಿಲ್ಲಾಧಿಕಾರಿಗಳು ಮರುವಿನ್ಯಾಸ ಬೇಡ ಅಂತಂದ್ರೆ ಬೇಡ, ಯಾರು ಬೇಡ ಬೇಕಿದ್ರು ನಾವು ಬೇಕು ಅಂತ ಹೇಳಿದ್ದು. ಶಿಲ್ಪಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಜಿಲ್ಲಾಧಿಕಾರಿಗಳ ಅನುಮತಿ, ಅದಕ್ಕೆ ತೆರವು, ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವಾಗಿದ್ದು. ಕಳ್ತನ ಅಂತ ಯಾರು ಹೇಳಿದ್ರು? ಅದನ್ನು ಬಿಟ್ಟು ಉಳಿದೆಲ್ಲ ಆರೋಪಗಳನ್ನು ನೀವು ಮಾಡ್ತಾ ಮಾಡ್ತಾ ತನಿಖೆಯನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ. ನಾನು ಇವತ್ತು ಆಗ್ರಹ ಮಾಡ್ತಾನೆ, ಬಾಕಿ ಇರುವಂತಹ ಹಣವನ್ನು ತಕ್ಷಣ ಬಿಡುಗಡೆ ಮಾಡಿ, ತನಿಖೆ ಆಗಲಿ. ಆದ್ರೆ ತನಿಖೆಯ ನೆಪದಲ್ಲಿ ರಾಜಕಾರಣವನ್ನು ಮಾಡಬೇಡಿ.
ಪ್ರವಾಸೋದ್ಯಮಕ್ಕೆ ಬೇಗ ತೆರೆದುಕೊಳ್ಳಿ. ನಮ್ಮ ಬೈಲೂರು, ನೀರೆ ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳಿದ್ದಾರೆ. ಎಂತ ಒಂದು ಸಂಭ್ರಮ ಇತ್ತಲ್ಲಿ, ಎಂತ ಒಂದು ಚಟುವಟಿಕೆಗಳಿತ್ತು, ಆರ್ಥಿಕ ಚಟುವಟಿಕೆಗಳು ಎಷ್ಟಿತ್ತು. ಇಡೀ ಪ್ರವಾಸೋದ್ಯಮವನ್ನ ಕಗ್ಗೊಲೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಇದೇ ಫೈಬರ್ ಉದಯ ಈ ಪ್ರವಾಸೋದ್ಯಮವನ್ನ ಕಗ್ಗೊಲೆ ಮಾಡಿದ್ದು. ಅವರು ಕಗ್ಗೊಲೆ ಮಾಡಿದ್ದರ ಪರಿಣಾಮವಾಗಿ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇದು ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ ವಿವಾದಕ್ಕೆ ಇವತ್ತು ಒಳ ಮಾಡ್ತಾ ಇದೆ. ಫೈಬರ್ ಉದಯ ಒಬ್ಬ ಅವಕಾಶವಾದಿ, ಫೈಬರ್ ಉದಯ ಗೋಲ್ಮಾಲ್ ಗುತ್ತಿಗೆದಾರ, ಗುತ್ತಿಗೆದಾರ ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ಪ್ರೈವೇಟ್ ಕಂಪ್ಲೇಂಟ್ಗಳನ್ನು ಹಾಕ್ತಾ ಹೋದ್ರೆ ನೂರಾರು ಎಫ್ I R ಆಗಿರ್ಬೋದು. ನಾನು ಅದಕ್ಕೆ ಹೇಳಿದ್ದು, ಇನ್ನು ಪ್ರೈವೇಟ್ ಅವರು ಕಂಪ್ಲೇಂಟ್ ಕೊಟ್ಟು ಎಫ್ I R ಮಾಡ್ಲಿಕ್ಕೆ ಶುರು ಆದ್ರೆ ನಮ್ಮ ಜಿಲ್ಲೆನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾವ ಕಾಮಗಾರಿಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಎಫ್ I R ಹಾಕ್ತಾ ಕೂತ್ಕೊಂಡ್ಬಿಟ್ರೆ ಇಲಾಖೆ ಕಂಪ್ಲೇಂಟ್ ಕೊಡ್ಬೇಕು, ಅದು ಬಿಟ್ಬಿಟ್ರು, ಮೂಲ ಉದ್ದೇಶನೇ ಬಿಟ್ಬಿಟ್ರಿ. ಇಲ್ಲಿ ಇಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ಇದು ಏನಾಗಬೇಕು ಅಂತೇಳಿ, ತನಿಖೆ ಹೇಗಾಗಬೇಕು ಅಂತೇಳಿ ನಾನು ತನಿಖಾಧಿಕಾರಿ ಅಲ್ಲ, ತನಿಖಾಧಿಕಾರಿಗಳು ಮಾಡಿ. ಆದ್ರೆ ತನಿಖಾಧಿಕಾರಿಗಳು ತನಿಖಾಧಿಕಾರಿಗಳ ತರ ನಡೆಸ್ಕೊಳ್ಬೇಕು ಅಂತ. ಮಾಜರ್ ಮಾಡಿದಾಗ ಪೊಲೀಸ್ ಇಲಾಖೆ ಹಾವಭಾವ ಹೇಗಿತ್ತು ನಿಮ್ಗೆ ಗೊತ್ತಿದೆ. ಪ್ರಶ್ನಾವಳಿಗಳೆಲ್ಲ ಅವ್ರು ಕೇಳ್ತಾ ಇರುವಂತ ಪ್ರಶ್ನೆಗಳು ನಾಳೆ ನಾಡಲ್ಲಿ ನಾನು ಬಹಿರಂಗ ಮಾಡ್ತೇನೆ, ಅದು ಹೇಗಿದೆ ಅಂತ ಗೊತ್ತಿದೆ. ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾನು ಸರ್ಕಾರವನ್ನ ಮತ್ತು ಜಿಲ್ಲಾಡಳಿತವನ್ನು ಆಗ್ರಹವನ್ನು ಮಾಡುವಂಥದ್ದು, ಯಾವ ತರಾತುರಿ ಶಿಲ್ಪಿಯ ಬಗ್ಗೆ ನೀವು ತೆಗೆದುಕೊಂಡಿದ್ದೀರೋ ಅಷ್ಟೇ ಆಗ್ರಹ ಯಾರು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆಯೂ ಕ್ರಮ ತಗೊಳ್ಳಿ, ಯಾರು ಸುಳ್ಳಿನ ಸರಮಾಲೆಗಳನ್ನು ಹೇಳ್ತಾ ಇದ್ದಾರೆ ಅವ್ರ ಮೇಲೆಯೂ ಕ್ರಮ ತಗೊಳ್ಳಿ. ಮತ್ತು ವಾಸ್ತವಿಕತೆ ಏನೇನು ಅಂತದನ್ನು ದಾಖಲೆಗಳು ಹೇಳಿದೆ ನಾನು. ಇದು ಯಾವುದು ನಂದಲ್ಲ, ಇದು ಇದೆಲ್ಲದೂ ಕೂಡ ಸರ್ಕಾರಿ ದಾಖಲೆಗಳು, ಜಿಲ್ಲಾಧಿಕಾರಿಗಳ ಆದೇಶ, ನಿರ್ಮಿತಿ ಕೇಂದ್ರದ ಆದೇಶ, ಎನ್ ಐ ಟಿ ಕೆ ಆದೇಶ, ರಸ್ತೆಗೆ ಅವ್ರು ಹಾಕಿದ ಮಣ್ಣು, ಇದೆಲ್ಲದೂ ಕೂಡ ಅವ್ರದೇ ಆದೇಶ, ನಮ್ದು ಯಾರ್ದು ಕೂಡ ಅಲ್ಲ. ಇದನ್ನ ಒಂದ್ಸರಿ ಅರ್ಥ ಮಾಡಿಕೊಂಡು ಕಾರ್ಕಳ ಪ್ರವಾಸೋದ್ಯಮ ಚೆನ್ನಾಗಾಗಬೇಕು ಅಂತ ನಾನು ಹೇಳೋದು. ನಾನು ಹಿಂದೆನೂ ಹೇಳಿದ್ದೆ, ಕಾರ್ಕಳವನ್ನ ನಾನು ಪ್ರೀತಿಸ್ತೇನೆ, ಕಾರ್ಕಳವನ್ನು ನಾನು ಪ್ರೀತಿಸೋದ್ರಿಂದ ಕಾರ್ಕಳವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇನೆ. ಯಾರು ಕಾರ್ಕಳವನ್ನು ದ್ವೇಷ ಮಾಡ್ತಾರೋ ಅವರು ಅಭಿವೃದ್ಧಿಗೆ ಅಡ್ಡಿಗಾಲನ್ನು ಹಾಕ್ತಾರೆ. ಹಾಗಾಗಿ ಪ್ರವಾಸೋದ್ಯಮ ಇಲ್ಲಿ ಕಗ್ಗೊಲೆ ಆಯಿತು. ಫೈಬರ್ ಉದಯ ಮಾಡ್ತಾ ಇರುವಂತ ಕೆಲಸ ಏನು ಅಂತ ಕೇಳಿದ್ರೆ, ಯಾರೋ ಗುತ್ತಿಗೆದಾರರ ಮೇಲೆ ಕೇಸ್ ಹಾಕೋದು, ಯಾರೋ ವ್ಯಾಪಾರಿಗಳಿಗೆ ಕೇಸ್ ಹಾಕೋದು, ಯಾರೋ ಬಿಜೆಪಿ ಕಾರ್ಯಕರ್ತರನ್ನ ಪರೋಕ್ಷವಾಗಿ ಬ್ಲ್ಯಾಕ್ ಮೇಲ್ ಮಾಡೋದು, ಇದೆಲ್ಲದೂ ಕೂಡ ರಾಜಕಾರಣದ ಭಾಗ ಅಲ್ಲ. ಸರ್ಕಾರ ಇದ್ದಾಗ ಆಡಳಿತ ಪಕ್ಷದ ಒಬ್ಬ ಪ್ರಮುಖ ಆದಾಗ ತನ್ನೂರಿಗೆ ಏನಾಗಬೇಕು ಅಂತೇಳಿ ಅನುದಾನಗಳನ್ನು ತರಬೇಕು. ಅದನ್ನ ಬಿಟ್ಟು ಅನುದಾನಗಳನ್ನು ತರಲಿಕ್ಕೆ ಈ ಸರ್ಕಾರ ಒಂದು ರೂಪಾಯಿ ಅನುದಾನ ಕೊಡ್ಲಿಲ್ಲ ಬಿಡಿ, ಅಟ್ಲೀಸ್ಟ್ ಅದಕ್ಕೆ ಸಹಕಾರವನ್ನ ಮಾಡಿದ್ರೆ ನಾನು ಅದಕ್ಕೆ ಬೇಷ್ ಅಂತ ಕರೀತಾ ಇದ್ದೆ. ಇದನ್ನ ವಿನಾಕಾರಣ ಸುಳ್ಳುಗಳನ್ನ ಪೋಣಿಸ್ತಾ ಪೋಣಿಸ್ತಾ ಪ್ರವಾಸೋದ್ಯಮದ ಕಗ್ಗೊಲೆ ಇವತ್ತು ನಡೆದಿದೆ. ಜನ ಜಾಗೃತರಾಗಬೇಕು. ಮತ್ತು ಇದನ್ನ ಸ್ಪಷ್ಟೀಕರಣ ಇನ್ನು ನಾನು ಕೊಡೋದಿಲ್ಲ. ನಾನು ಈಗಾಗಲೇ ಸುಮಾರು ಸಭೆಗಳಲ್ಲಿ ವಿಷಯಗಳನ್ನ ಹೇಳ್ತಾನೆ ಬಂದಿದ್ವಿ, ಇನ್ನು ಸ್ಪಷ್ಟೀಕರಣ ಕೊಡೋದಿಲ್ಲ. ಬೈಲೂರಿನ ಜನರಿಗೆ ನಾನು ಹಿಂದನೇ ಹೇಳಿದ್ದೆ, ಇದು ಈ ಪ್ರಾಜೆಕ್ಟ್ ಸುನೀಲ್ ಕುಮಾರ್ದಲ್ಲ, ನನ್ನ ಮನೆ ಆಸ್ತಿ ಅಲ್ಲ, ಇದು ಕಾರ್ಕಳದ ಆಸ್ತಿ. ಇದು ಇದು ಬೇಕು ಅಂತಂದ್ರೆ ಅಲ್ಲಿಯ ಜನ ತೀರ್ಮಾನ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ. ಬೇಡ ಅಂತ ಕಾಂಗ್ರೆಸ್ನವ್ರು ತೀರ್ಮಾನ ಮಾಡಿದ್ದಕ್ಕೆ ಜನ ಒಪ್ಕೊಂಡ್ರೆ ನಂದೇನು ವಿರೋಧ ಇಲ್ಲ ಅದಕ್ಕೆ. ಆದ್ರೆ ಒಂದು ಒಳ್ಳೆಯ ಪ್ರವಾಸೋದ್ಯಮ ನಾಶ ಆಯಿತು, ಅದನ್ನ ನಾಶವನ್ನು ಮಾಡಿದ್ದು ಇದೇ ಕಾಂಗ್ರೆಸ್ಸಿಗರು ಅಂತ ಹೇಳೋದನ್ನ ನಾನು ಮತ್ತೆ ಮತ್ತೆ ಒತ್ತಿ ಹೇಳ್ತೇನೆ. ಇಂಥ ಪ್ರವಾಸೋದ್ಯಮದ ಕಗ್ಗೊಲೆಯನ್ನು ಮಾಡಿದಂತ ಮತ್ತು ಅಭಿವೃದ್ಧಿಯ ಟು ಅಭಿವೃದ್ಧಿಯ ವಿರೋಧಿ ಟೂಲ್ ಕಿಟ್ ಅನ್ನ ಇಟ್ಕೊಂಡು ಬಂದಂತ ಕಾಂಗ್ರೆಸ್ಸಿನ ವಿರುದ್ಧ ಜನ ಜಾಗೃತರಾಗಬೇಕು ಅನ್ನುವಂಥದ್ದು ನನ್ನ ಆಶೆ ಇದೆ. ಈ ಹೊಸ ಪರಂಪರೆಯನ್ನು ಹುಟ್ಟು ಹಾಕಿದಂತ ಜಿಲ್ಲಾ ಪೊಲೀಸ್ ಇಲಾಖೆ ಇನ್ನು ಯಾವ ಕಂಪ್ಲೇಂಟ್ಗಳಿಗೆ ಬಂದಾಗ ಹೆಂಗೆ ಎಫ್ ಐ ಆರ್ಗಳನ್ನು ಮಾಡುತ್ತಾ ನೋಡೋಣ. ಒಬ್ಬ ಮರ್ಡರ್ ಮಾಡಿದವನಿಗೆ ಎರಡು ದಿನ ಪೊಲೀಸ್ ಕಸ್ಟಡಿ ತಗೊಳ್ತಾರೆ, ಒಬ್ಬ ಅಮಾಯಕ ಶಿಲ್ಪಿ ಏಳು ದಿನ ಕಸ್ಟಡಿ ತಗೊಳ್ತಾರೆ ಅಂತಂದ್ರೆ ತನಿಖೆ ಹೆಂಗ್ ಹೋಗ್ತಾ ಇದೆ ಅನ್ನೋದನ್ನ ಇದರಲ್ಲೇ ಬಹಳ ಸ್ಪಷ್ಟ ಆಗ್ಬಿಡುತ್ತೆ. ಬೇರೆ ಇನ್ನೇನು ಹೇಳ್ಬೇಕಾದಂತ ಅಗತ್ಯತೆಗಳಿಲ್ಲ. ಆದ್ರೆ ತನಿಖೆ ಚೆನ್ನಾಗಿ ನಡೀಲಿ, ವಾದ ವಿವಾದಗಳು ನಡಿಬೇಕು, ನ್ಯಾಯಾಲಯ ಒಳ್ಳೆ ತೀರ್ಪು ಕೊಡುತ್ತೆ, ಸತ್ಯ ಬಂದೇ ಬರ್ತದೆ. ಸತ್ಯ ಲೇಟ್ ಆಗ್ಬೋದು, ಸತ್ಯ ಹೊರಗೆ ಬಂದೇ ಬರುತ್ತೆ ಅನ್ನುವಂಥದ್ದಿದೆ. ಮೂಲವಾದವನ್ನ ಏನ್ ಹೇಳ್ತಾ ಇದ್ದು ಫೈಬರ್ ಫೈಬರ್ ಅಂತ, ಇದರಲ್ಲಿ ಸೋಲಾಗಿದೆ ಅನ್ನುವಂಥದ್ದು ಸ್ಪಷ್ಟ. ನ್ಯಾಯಾಲಯ ಹೇಳಿದೆ, ಅವ್ರ ಅವ್ರ ಲಾಯರು ಕೂಡ ಹೇಳಿದ್ದಾರೆ, ಮತ್ತೆ N I T K report ಕೂಡ ಇದನ್ನು ಬಹಳ ಸ್ಪಷ್ಟ ಮಾಡಿದೆ. ಇದನ್ನ ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತಿದೆ. ಇನ್ನು ಮುಂದಾದರೂ ಕೂಡ ಫೈಬರ್ ಉದಯ ಕಾರ್ಕಳದ ಅಭಿವೃದ್ಧಿಗೆ ಸಹಕಾರವನ್ನು ಮಾಡಲಿ ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ.